ಪ್ರಾರ್ಥನಾ ಪತ್ರಿಕೆ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಗುರುವಾರ. ಶಿರೋನಾಮೆ ಎಚ್ಚರವಾಗಿರುವವರು. ಇಂದಿನ ವಾಕ್ಯಭಾಗ ಒಂದನೇ ಥೆಸಲೋನಿಕದವರಿಗೆ ಐದನೇ ಅಧ್ಯಾಯ ವಚನ ಒಂದರಿಂದ ಹನ್ನೊಂದು. ನಾವು ಎಚ್ಚರವಾಗಿದ್ದರೂ ಸರಿಯೇ, ನಿದ್ರೆಯಲ್ಲಿದ್ದರೂ ಸರಿಯೇ, ತನ್ನ ಜೊತೆಯಲ್ಲಿಯೇ ಜೀವಿಸಬೇಕೆಂದು ಆತನು ನಮಗೋಸ್ಕರ ಸತ್ತನು. ಆದುದರಿಂದ ನೀವು ಈಗ ಮಾಡುತ್ತಿರುವ ಪ್ರಕಾರವೇ ಒಬ್ಬರನ್ನೊಬ್ಬರು ಸಂತೈಸಿಕೊಳ್ಳುತ್ತಾ ಒಬ್ಬರ ಭಕ್ತಿಯನ್ನೊಬ್ಬರು ವೃದ್ಧಿಪಡಿಸುತ್ತಾ ಇರ್ರಿ. ನೀವು ಮೊದಲು ತಿಳಿದುಕೊಳ್ಳಬೇಕಾದದ್ದು ಇದೆ. ಸತ್ಯವೇದವು ಮಾತ್ರ ನಿಜವಾದ ಸಮಸ್ಯೆಗಳು ಮತ್ತು ಉತ್ತರಗಳನ್ನು ದಾಖಲಿಸುತ್ತದೆ. ಏದೆನ್ ವನ, ನೆಫಿಲಿಮ್ ಮತ್ತು ಬಾಬೆಲ್ ಗೋಪುರಗಳ ಘಟನೆಗಳು ಈಗಲೂ ಸೈತಾನನು ವ್ಯಕ್ತಿಗಳು, ಕುಟುಂಬಗಳು ಮತ್ತು ವ್ಯವಹಾರಗಳನ್ನು ನಾಶ ಮಾಡುತ್ತಿದ್ದಾನೆ. ಸತ್ಯವೇದವು ಆದಿಕಾಂಡ ಮೂರನೇ ಅಧ್ಯಾಯದಿಂದ ಪ್ರಕಟಣೆ ಇಪ್ಪತ್ತನೇ ಅಧ್ಯಾಯದವರೆಗೆ ಪ್ರಾರಂಭವಾದ ಆಧ್ಯಾತ್ಮಿಕ ಯುದ್ಧಗಳ ಬಗ್ಗೆ ವ್ಯವಹರಿಸುತ್ತದೆ. ಅದಕ್ಕಾಗಿಯೇ ದೇವರು ನಿಮ್ಮನ್ನು ಕಾವಲುಗಾರರನ್ನಾಗಿ ನೇಮಿಸಿದ್ದಾನೆ ಮತ್ತು ಆತನು ನಿಮ್ಮನ್ನು ಆಧ್ಯಾತ್ಮಿಕ ಯುದ್ಧದಲ್ಲಿ ವಿಜಯಶಾಲಿಗಳಾಗುವಂತೆ ಮಾಡುತ್ತಾನೆ. ಕೆಲವೊಮ್ಮೆ ಜನರು ಅಂತಿಮ ಸಮಯದ ಬಗ್ಗೆ ಸಿದ್ಧಾಂತಗಳಿಂದ ಪ್ರಭಾವಿತರಾಗುತ್ತಾರೆ ಅಥವಾ ಕ್ರಿಸ್ತನನ್ನು ಸಂಪೂರ್ಣವಾಗಿ ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ಅಂತಹ ಆಲೋಚನೆಗಳಿಂದ ನೀವು ಮೋಸ ಹೋಗಬಾರದು. ಬದಲಾಗಿ ನೀವು ಯಾವಾಗಲೂ ಜಾಗರೂಕರಾಗಿರಬೇಕು. ಹೆಚ್ಚುವರಿಯಾಗಿ ನೀವು ವೈಯಕ್ತಿಕ ಅಂತ್ಯ, ಒಂದು ಯುಗದ ಅಂತ್ಯ ಮತ್ತು ಭೂಮಿಯ ಅಂತ್ಯವು ಅಸ್ತಿತ್ವದಲ್ಲಿದೆ ಎಂದು ತಿಳಿದಿರಬೇಕು. ಆ ಕಾರಣಕ್ಕಾಗಿ ಅದೃಷ್ಟ ಮತ್ತು ಹಣೆಬರಹವನ್ನು ಬದಲಾಯಿಸುವ ಕಾವಲು ಬುರುಜನ್ನು ನಿರ್ಮಿಸಲು ಆಧ್ಯಾತ್ಮಿಕ ಯುದ್ಧದ ಮಧ್ಯೆ ಇರುವ ಕಾವಲುಗಾರರಾಗಿ ಎಂದು ಯೇಸು ಹೇಳಿದನು. ಆತನು ಜಗತ್ತನ್ನು ಕ್ಷೇತ್ರ ಮತ್ತು ಜೀವನದ ಮಾರ್ಗಸೂಚಿಗಳನ್ನು ಬದಲಾಯಿಸಲು ಏಳು ಪ್ರಯಾಣಗಳನ್ನು ಬಹಿರಂಗಪಡಿಸಿದನು. ಇವುಗಳನ್ನು ಬಲ್ಲ ನೀನೇ ಈ ಯುಗದ ಕಾವಲುಗಾರ. ಒಂದನೇ ಅಂಶ, ಕಾವಲುಗಾರನ ದೊಣ್ಣೆ. ದೇವರು ನೀಡಿದ ಐತಿಹಾಸಿಕ ಪುರಾವೆಗಳ ಮೂಲಕ ಕಾವಲುಗಾರನು ಕಾವಲುಗಾರರ ದೊಣ್ಣೆಯ ಹೊಳೆಯನ್ನು ಹಿಡಿದಿಟ್ಟುಕೊಳ್ಳಬೇಕು. ಯೆಹೋವನು ವಿಶ್ರಾಂತಿ ಪಡೆಯದಂತೆ ಹಗಲು ರಾತ್ರಿ ಗೋಡೆಗಳ ಮೇಲೆ ಕಾವಲುಗಾರರನ್ನು ನೇಮಿಸುವಂತೆ ದೇವರು ಯೆಶಾಯನಿಗೆ ಹೇಳಿದನು. ಯೆಶಾಯ ಅರವತ್ತ ಎರಡು ವಚನ ಆರರಿಂದ ಹನ್ನೆರಡು. ಆತನು ಯೆಹೆಜ್ಕೇಲನಿಗೆ, ನಾನು ನಿನ್ನನ್ನು ಕಾವಲುಗಾರರನ್ನಾಗಿ ಮಾಡಿದ್ದೇನೆ, ಹೋಗಿ ಹೇಳುವ ಮಾತನ್ನು ಅವರಿಗೆ ಹೇಳು ಎಂದು ಹೇಳಿದನು. ಯೆಹೆಜ್ಕೇಲ ಮೂರನೇ ಅಧ್ಯಾಯ ವಚನ ಹದಿನೇಳರಿಂದ ಇಪ್ಪತ್ತು. ಎರಡನೆಯ ಅಂಶ, ಕಾವಲುಗಾರನ ಸಾಮರ್ಥ್ಯ. ಸಿಂಹಾಸನದ ಬಲದೊಂದಿಗೆ ಶಸ್ತ್ರಸಜ್ಜಿತವಾಗಿರುವ ಕಾವಲುಗಾರನ ಶಕ್ತಿಯು ಆಧ್ಯಾತ್ಮಿಕ ಯುದ್ಧಗಳನ್ನು ಹೋರಾಡುವುದು. ಅದಕ್ಕಾಗಿಯೇ ಅವನು ಅಥವಾ ಅವಳು ಯಾವಾಗಲೂ ಎಚ್ಚರವಾಗಿರಬೇಕು. ಒಂದನೇ ಥೆಸಲೋನಿಕ ಐದು ವಚನ ನಾಲ್ಕರಿಂದ ಆರು. ಅವನು ಅಥವಾ ಅವಳು ಯಾವಾಗಲೂ ದೇವರ ಬಲವನ್ನು ಆನಂದಿಸಬೇಕು ಮತ್ತು ಕರ್ತನನ್ನು ಹಗಲು ರಾತ್ರಿ ವಿಶ್ರಮಿಸಲು ಬಿಡಬಾರದು. ಯೆಶಾಯ ಅರವತ್ತ ಎರಡು ವಚನ ಆರರಿಂದ ಹನ್ನೆರಡು. ಮೂರನೆಯ ಅಂಶ, ಕಾವಲುಗಾರನ ಧ್ಯೇಯ. ಕಾವಲುಗಾರನ ಧ್ಯೇಯವು ಯಾವಾಗಲೂ ಎಚ್ಚರವಾಗಿರುವುದು. ಮಧ್ಯಮ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳು ಮತ್ತು ಭವಿಷ್ಯದ ಕಡೆಗೆ ಸಾಗುತ್ತಿರುವ ಮಕ್ಕಳಿಗೆ ನೀವು ಕಾವಲುಗಾರರಾಗಬೇಕು. ನೀವು ಅವರಿಗೆ ಸುವಾರ್ತೆ ಮತ್ತು ಪ್ರಾರ್ಥನೆಯ ಬಗ್ಗೆ ಕಲಿಸಬೇಕು ಮತ್ತು ಇತರರೆಲ್ಲರೂ ಸುವಾರ್ತೆಯನ್ನು ಹೇಳಬೇಕು. ಅದನ್ನು ಸಾಧಿಸಲು ಇನ್ನೂರ ಮೂವತ್ತೇಳು ರಾಷ್ಟ್ರಗಳು ಮತ್ತು ಐದು ಸಾವಿರ ಬುಡಕಟ್ಟುಗಳನ್ನು ಉಳಿಸಲು ನೀವು ಮೂರು ಅಂಗಳಗಳನ್ನು ಸಿದ್ಧಪಡಿಸಬೇಕು. ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ಸಮಯವನ್ನು ತೆರೆಯಿರಿ ಮತ್ತು ಮುಂದಿನ ಪೀಳಿಗೆಯನ್ನು ಯುಗದ ಕಾವಲುಗಾರರನ್ನಾಗಿ ಮಾಡಿ. ಕಾವಲುಗಾರನು ಯುಗವನ್ನು ನೋಡಬೇಕು ಮತ್ತು ಸಿಂಹಾಸನದ ಬಲವನ್ನು ಅನುಭವಿಸಬೇಕು. ಕಾವಲುಗಾರನು ಆಳವಾದ ಉಸಿರಾಟವನ್ನು ಮಾಡುವಾಗ ಪ್ರಾರ್ಥನೆ ಇಪ್ಪತ್ನಾಲ್ಕರ ಒಳಗೆ ಏಳು ಕಾವಲು ಬುರುಜುಗಳು, ಏಳು ಪ್ರಯಾಣಗಳು, ಏಳು ಮಾರ್ಗದರ್ಶನ ಸ್ತಂಭಗಳನ್ನು ಇಟ್ಟುಕೊಳ್ಳಬೇಕು. ಕೊನೆಯಲ್ಲಿ ಕಾವಲುಗಾರನು ಇವುಗಳನ್ನು ಕ್ಷೇತ್ರಕ್ಕೆ ಪ್ರಸಾರ ಮಾಡಿ ಬೆಳಕನ್ನು ಬೆಳಗಿಸಬೇಕು. ಒಡಂಬಡಿಕೆ ಪ್ರಾರ್ಥನೆ. ಆತ್ಮೀಯ ದೇವರೇ, ನಾನು ನನ್ನನ್ನು ರಕ್ಷಿಸುವ ಆಧ್ಯಾತ್ಮಿಕ ಕಾವಲುಗಾರನಾಗಲು, ಹೊಸ ಬಲವನ್ನು ಪಡೆಯಲು ಮತ್ತು ನನ್ನ ಕುಟುಂಬ ರೇಖೆ ಮತ್ತು ಕ್ಷೇತ್ರವನ್ನು ಉಳಿಸಲು ಸಹಾಯ ಮಾಡಿ. ಇಂದು ನಾನು ಪೂರ್ತಿ ಪ್ರಾರ್ಥಿಸುತ್ತಿರುವಂತೆ ನಿನ್ನ ರಾಜ್ಯವು ಸ್ಥಾಪನೆಯಾಗಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.